Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಾಸಕರು ಹಾಗೂ ಮುಖಂಡರು ದೆಹಲಿ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ರಿಯಾಕ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ಸಿಗರ ದೇವಾಲಯ ಇರೋದು ದೆಹಲಿಯಲ್ಲಿ, ನಮ್ಮ ಹೈಕಮಾಂಡ್ ಮನೆಯೇ ನಮಗೆ ದೇವಾಲಯ, ಹೈಕಮಾಂಡ್ ಭೇಟಿ ಮಾಡೋದು ನಮ್ಮ ಕರ್ತವ್ಯ, ಸಿಎಂ ಬದಲಾವಣೆ ಬಗ್ಗೆ ಹೈಕಮಾಂಡ್ ನಿರ್ಧರಿಸುತ್ತೆ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ರಿಯಾಕ್ಟ್ ಮಾಡಿದ್ದಾರೆ.
ನಮ್ಮ ಪಕ್ಷನೇ ಇದೆ, ನಮ್ಮ ಸರ್ಕಾರನೇ ಇದೆ, ನಮ್ಮವರೇ ಮುಖ್ಯಮಂತ್ರಿಗಳಿದ್ದಾರೆ. ಎಲ್ಲ ಶಾಸಕರು ಸೇರಿ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅವರು ಉಪಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ. ಆಮೇಲೆ ಹೈಕಮಾಂಡ್ ಇದೆ, ಹೈಕಮಾಂಡೇ ಹೇಳ್ಬೇಕು ಅದು ಏನು ಅನ್ನೋದು. ಈಗ ಗೊಂದಲ ಯಾಕೆ ಬಂದಿದೆ ಅಂತ ನಮಗೂ ಕೂಡ ಅದು ಸರಿಯಲ್ಲ. ಏನಾದರೂ ಇದ್ದರೆ ಹೈಕ ಹಾಂ
ನಿಮ್ಮದೇ ನಾಯಕರು ಹೇಳ್ತಿದ್ದಾರೆ ಸರ್, ಎರಡೂವರೆ ವರ್ಷ ಆಗಿದೆ ಬಿಟ್ಕೊಡ್ಲಿ ಅಂತ ಹೇಳಿ ನಿಮ್ಮದೇ ನಾಯಕರು ಕೆಲವೊಬ್ರು ಹೇಳ್ತಿದ್ದಾರೆ.
ಅದು ನಮಗೆ ಗೊತ್ತಿಲ್ಲ. ಎರಡು ವರ್ಷ ಕೊಟ್ಟು ಈಗ ಒಬ್ಬ ಮುಖ್ಯಮಂತ್ರಿ, ಒಬ್ಬ ಸದಸ್ಯರನ್ನ ಆಯ್ಕೆ ಮಾಡೋದು ಐದು ವರ್ಷ ತಾನೇ. ವಿಧಾನಸಭಾ ಸದಸ್ಯರನ್ನ ಆಯ್ಕೆ ಮಾಡೋದು ಎಷ್ಟು? ಐದು ವರ್ಷ. ಮುಖ್ಯಮಂತ್ರಿ ಮಾಡಿರೋದು ಐದು ವರ್ಷ. ಅದು ಹೈಕಮಾಂಡ್ನವ್ರು ಏನಾರು ಮಾತುಕತೆ ಮಾಡಿದರೆ ಸಿದ್ದರಾಮಯ್ಯನವರು ಹೈಕಮಾಂಡು ಅದು ತೀರ್ಮಾನ ಮಾಡ್ತಾರೆ.
ಅಲ್ಲ, ಕೆಲವು ಶಾಸಕರೀಗ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡಿ ಅಂತ ಡೆಲ್ಲಿ ಹೋಗಿದ್ರು. ಒಂದಷ್ಟು ಶಾಸಕರು ಸಿದ್ದರಾಮಯ್ಯ ಇರಲಿ ಅಂತ ಅವರು ಇದು ಮಾಡ್ತಾರೆ. ಈ ಗೊಂದಲಗಳು ನಿಮ್ಗೆ ಅಲ್ಲ, ಹೆಂಗ ಅನ್ಸುತ್ತೆ ಈಗ? ಈ ಒಪ್ಪಂದ ಆಗಿದೆಯಲ್ಲ ಅಂತ.
ಏನು ಗೊಂದಲ ನಮ್ಮಲ್ಲಿ ಯಾವ ಗೊಂದಲ ಗೊಂದಲನೂ ಇಲ್ಲ, ಏನಿಲ್ಲ. ಹೈಕಮಾಂಡು ಭಾಳ ಸ್ಟ್ರಾಂಗ್ ಇದೆ ನಮ್ಮದು. ಹೈಕಮಾಂಡ್ ನಿರ್ದೇಶನದಂತೆ ಎಲ್ಲರೂ ನಡಿತೀವಿ ನಾವು. ಅವ್ರು ಯಾರು ಮಾಡಬೇಕು, ಯಾರನ್ನು ಮುಂದುವರಿಸ್ಬೇಕು ಅನ್ನೋದು ಅವ್ರ ತೀರ್ಮಾನಕ್ಕೆ ಬಿಟ್ಟಿದ್ದು.
ವಿರೋಧ ಪಕ್ಷನೂ ಅದೇ ಸಾಕಷ್ಟು ಗೊಂದಲ.
ನಮ್ಮ ಪಕ್ಷನೇ ಇದೆ, ನಮ್ಮ ಸರ್ಕಾರನೇ ಇದೆ, ನಮ್ಮವರೇ ಮುಖ್ಯಮಂತ್ರಿಗಳಿದ್ದಾರೆ. ಎಲ್ಲ ಶಾಸಕರು ಸೇರಿ ಮುಖ್ಯಮಂತ್ರಿಗಳನ್ನು ಆಯ್ಕೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು.